ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯದ ಸದ್ಗುರು ಪರಂಪರೆಯ ಶ್ರೀ ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರ ಪರಮಶಿಷ್ಯರಾದ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಹಿಪ್ಪರಿಗೆಯಲ್ಲಿ ದೇಹ ತ್ಯಜಿಸಿ ಅವರ ಸಮಾಧಿಯನ್ನು ಹಿರಿವಳೆ ದಂಡಿ ಮೇಲೆ ಹಿಪ್ಪರಿಗೆಯ ಕೃಷ್ಣಾ ನದಿ ದಂಡೆಯ ತಟದಲ್ಲಿ ಮಾಡಲಾಗಿತ್ತು. ಹತ್ತೊಂಬತ್ತು ನೂರ ಮೂವತ್ತೊಂದನೇ ಇಸ್ವಿಯಿಂದ ಇಲ್ಲಿಯವರೆಗೆ ಅವರ ಪುಣ್ಯ ಸ್ಮರಣೋತ್ಸವವನ್ನು ಆಚರಿಸ್ತಾ ಬಂದಿದ್ದಾರೆ. ಈ ವರ್ಷ ತೊಂಬತ್ಮೂರನೆಯ ಪುಣ್ಯತಿಥಿ ಸಪ್ತಾಹವು ದಿನಾಂಕ ಹತ್ತೊಂಬತ್ತರಂದು ಪ್ರಾರಂಭವಾಗಿ ಇಪ್ಪತ್ತೊಂದರಂದು ಮುಕ್ತಾಯಗೊಳ್ಳಲಿದೆ. ಈ ಒಂದು ಪುಣ್ಯ ಸ್ಮರಣೋತ್ಸವದ ಕಾರ್ಯಕ್ರಮಗಳನ್ನು ಇವತ್ತು ನಾವೆಲ್ಲ ಆಯೋಜಿಸಲಾಗಿದ್ದು, ಆ ಆಯೋಜನೆಯಂತೆ ಈ ಒಂದು ಹಿಪ್ಪರಗಿ ಕ್ಷೇತ್ರಕ್ಕೆ ಅನೇಕ ಕಡೆಗಳಿಂದ ದಿಂಡಿ ಪಲ್ಲಕ್ಕಿಗಳು ಆಗಮಿಸುತ್ತವೆ. ದಾನವಾಡ, ಬೆಂಡವಾಡ, ಅಥಣಿ, ರಡ್ಡೇರಟ್ಟಿ, ಸೂರ್ಪಾಲಿ, ಹುಬ್ಬಳ್ಳಿ ಹೀಗೆ ಅನೇಕ ಕಡೆಗಳಿಂದ ದಿಂಡಿ ಪಲ್ಲಕ್ಕಿ ಪಾದಯಾತ್ರೆಯನ್ನು ತೆಗೆದುಕೊಂಡು ಭಕ್ತಾದಿಗಳು ಆಗಮಿಸುತ್ತಾರೆ. ಅವರನ್ನೆಲ್ಲ ಬರಮಾಡಿಕೊಂಡು ಇಡೀ ಊರಲ್ಲಿ ಉತ್ಸವದ ಕಾರ್ಯಕ್ರಮ ನೆರವೇರ್ತಾ ಇದೆ. ಅದು ಹನ್ನೊಂದು ಗಂಟೆಗೆ ಮುಕ್ತಾಯವಾದ ನಂತರ ಸರಿಯಾಗಿ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ದೇವಾಲಯದಲ್ಲಿ ಸಂಗಮೇಶ್ವರ ಮಹಾರಾಜರ ಗದ್ದಿಗೆಯ ಪೂಜೆ, ಅದರ ಅದರ ಮೇಲೆ ಆರತಿ, ತದನಂತರ ದಾಸಬೋಧ ಪೂಜೆ, ವೀಣಾ ಪೂಜೆ, ಹೀಗೆ ಸಂಪ್ರದಾಯದ ನಿಯಮದಂತೆ ಕಾರ್ಯಕ್ರಮಗಳು ಪ್ರಾರಂಭಗೊಂಡು ದಾಸಬೋಧ ಪ್ರವಚನವನ್ನು ಆವಾಗ ಬಂದಂಥ ಸಂಪ್ರದಾಯದ ಗುರುಗಳ ಕಡೆಯಿಂದ ಪ್ರವಚನ ಕಾರ್ಯಕ್ರಮವು ನೆರವೇರುತ್ತದೆ. ಈ ಮುಂಜಾನೆ ಹನ್ನೊಂದು ಗ ಹನ್ನೊಂದರಿಂದ ಎರಡು ಗಂಟೆವರೆಗೆ ಕಾರ್ಯಕ್ರಮ ಜರುಗಿ ಆಮೇಲೆ ಎಲ್ಲರಿಗೂ ಮಹಾಪ್ರಸಾದ, ಮತ್ತು ಸಾಯಂಕಾಲ ಮೂರು ಗಂಟೆಯಿಂದ ಐದು ಗಂಟೆವರೆಗೆ ಅನುಭವ ಪದ, ಭಜನಾ ಪದಗಳನ್ನು ಮಾ ಹಾಡುತ್ತಾರೆ. ಐದು ಗಂಟೆಯಿಂದ ಎಂಟು ಗಂಟೆಯವರೆಗೆ ದಾಸಬೋಧದ ಮೇಲೆ ಪುರಾಣ ಪ್ರವಚನಗಳು ಜರುಗೇರ್ತಾ ಇವೆ. ಇಂದ ಈ ರಾತ್ರಿ ಜಾಗರಣೆ ನಿಮಿತ್ತವಾಗಿ ಅನೇಕ ಬಯಲಾಟಗಳು, ಆಮೇಲೆ ಕೀರ್ತನ ತಂಡಗಳು, ಅದು ಅಲ್ಲದ ವೇಷ ವೇಷಭೂಷಣಗಳನ್ನು ಹಾಕಿಕೊಂಡು ಮನೋರಂಜನೆ ಮಾಡುವಂಥವರು, ಇದು ಅಲ್ಲದ ಡೊಳ್ಳಿನ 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 ಪದಗಳು, ತಾಸೆ, ಮದಾಲ್ಸೆ, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸುಮಾರಾಗಿ ರಾತ್ರಿ ಬೆಳಗನ ಜಾಗರಣೆ ನಿಮಿತ್ತವಾಗಿ ನೆರವೇರ್ತಾ ಇದೆ. ಇದಾದ ನಂತರ ಮತ್ತೆ ಬೆಳಿಗ್ಗೆ ಎಂದಿನಂತೆ ಕಾಕಡಾರತಿ, ಕಾಕಡಾರತಿ ನಂತರ ನಿತ್ಯ ನಿಯಮದಂತೆ ಭಜನೆ, ಭಜನೆಯಂತೆ ಸರಿಯಾಗಿ ಒಂಬತ್ತು ಗಂಟೆಗೆ ಮುಂಜಾನೆ ಕಾರ್ಯಕ್ರಮ ಪ್ರಾರಂಭಗೊಳ್ತಾ ಇದೆ. ಆ ಕಾರ್ಯಕ್ರಮ ಪ್ರಾರಂಭಗೊಂಡ ನಂತರ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಚಲನಚಿತ್ರದ ಒಂದು ಚಿತ್ರೀಕರಣವೂ ಕೂಡ ಶುರುವಾಗಿದೆ. ಆ ಚಿತ್ರೀಕರಣದಲ್ಲಿಯ ಏನು ಇಂಚಗೇರಿ ಆಧ್ಯಾತ್ಮಿಕ ಸಂಪ್ರದಾಯ ಶ್ರೀ ಸದ್ಗುರು ಸಮರ್ಥ ಗುರುಲಿಂಗ ಜಂಗಮ ಮಹಾರಾಜ ಅನ್ನುವಂಥ ಹಾಡನ್ನು ಅಲ್ಲೇ ಅನಾವರಣಗೊಳಿಸ್ತಾ ಇದ್ದಾರೆ, ಬಿಡುಗಡೆಗೊಳಿಸ್ತಾ ಇದ್ದಾರೆ. ಅದರ ನಂತರ ಮುಂದೆ ದಾಸೋಹದೊಳಗಿರ್ತಕ್ಕಂಥ ವಿಮಲ ಬ್ರಹ್ಮ ನಿರೂಪಣದ ಬಗ್ಗೆ ಬಂದಂಥ ನಮ್ಮ ಸಂಪ್ರದಾಯದ ಎಲ್ಲ ಮಹಾರಾಜರುಗಳಿಂದ ಹಾಗೂ ಸ್ವಾಮಿಗಳಿಂದ ಅಥವಾ ಅತಿಥಿಗಳಿಂದ ಅವರಿಂದ ಅನುಭವಪರವಾಗಿರ್ತಕ್ಕಂಥ ಪ್ರವಚನಗಳು ಆಗಿ ಪುಷ್ಪವೃಷ್ಟಿಯೊಂದಿಗೆ ಈ ಸಪ್ತಾಹ ಮಂಗಲಗೊಳ್ತಾ ಇದೆ ಒಂದು ಗಂಟೆಗೆ. ನಂತರ ಮೂರು ಗಂಟೆಗೆ ಇದೇ ವರ್ಷ ಹೋದ ವರ್ಷದಿಂದ ಜಂಗಿ ಕುಸ್ತಿಗಳನ್ನು ಇಡಲಾಗ್ತಾ ಇದೆ. ಜಂಗಿ ಕುಸ್ತಿಗಳನ್ನು ಸರಿಯಾದ ರೀತಿಯೊಳಗೆ ಸುಮಾರಾಗಿ ಎರಡುನೂರು ಜೋಡಿ ಜಂಗಿ ಕುಸ್ತಿಗಳನ್ನು ಆಡಿಸುವಂಥ ಆಯೋಜನೆಯನ್ನು ಸಂಗಮ ಕುಸ್ತಿ ಸಂಘ ಅನ್ನುವಂಥದ್ದನ್ನು ಮಾಡಿಕೊಂಡು ತರುಣರು ಅಲ್ಲೇ ಮಾಡ್ತಾ ಇದ್ದಾರೆ. ಆ ಒಂದು ಜಂಗಿ ಕುಸ್ತಿಗಳು ನೆರವೇರ್ತಾ ಇದೆ. ಹೀಗೆ ಹತ್ತು ಹಲವಾರು ಎಲ್ಲ ಕಾರ್ಯಕ್ರಮಗಳು ಈ ಸಂಗಯ್ಯಪ್ಪನಲ್ಲಿ. ಯಾಕಂತಂದ್ರೆ ಸಂಗಯ್ಯಪ್ಪ ಅಂತಂದ್ರೆ ಕಾಮಧೇನು ಕ್ರಪ್ ಕಲ್ಪವೃಕ್ಷ. ಅವನಿಗೆ ಬೇಡ್ಕೊಳ್ಳೋ ಸಲುವಾಗಿ ಭಾಳ ಭಕ್ತಾದಿಗಳು ಬರ್ತಾರೆ. ಯಾಕಂತಂದ್ರೆ ಗಿರಿಮಲ್ಲೇಶ್ವರ ಮಹಾರಾಜರು ಸಂಗಮೇಶ್ವರ ಮಹಾರಾಜರು ದೇಹ ಬಿಟ್ಟಾಗ ಇಲ್ಲಿ ಸಂಗಯ್ಯಪ್ಪ ದೇವರಾಗಿದ್ದಾನೆ, ಅವ ಕಾಮಧೇನು ಅದಾನ, ನೀವು ಯಾರು ಏನು ಬೇಕೋ ಅದನ್ನು ಬೇಡ್ರಿ, ಅವ ಕೊಡದೇ ಇದ್ರೆ ನಾ ಜಾಮೀನು ಅದಾನಿ ಅಂತ ಹೇಳಿಸಿಂದ ಗಿರಿಮಲ್ಲೇಶ್ವರ ಮಹಾರಾಜರು ಹೇಳಿದಂಥ ವಾಕ್ಯದಂತೆ ಅಂದಿನಿಂದ ಇಂದಿನವರೆಗೆ ಆ ರೀತಿ ನಡ್ಕೊಂಡು ಬಂದದ ಅಂತ ತಿಳ್ಕೊಂಡನ. ಈ ಸಪ್ತಾಹದೊಳಗೆ ಸಾಕಷ್ಟು ಜನ ತಮ್ಮ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಈಡೇರಿಕೆ ಆದವರು, ಈಡೇರಿಕೆ ಆಗಬೇಕನ್ನೋರು ಆ ಹೊಳೆಯಲ್ಲಿ ನಿಂದು ಅಲ್ಲಿಂದ ಸಂಗಯ್ಯಪ್ಪನ ಗುಡಿಯವರೆಗೆ ದೀಡದಂಡ ನಮಸ್ಕಾರಗಳನ್ನು ಹಾಕ್ತಾ ಇದ್ದಾರೆ. ಮಠದ ಸಿದ್ಧಲಿಂಗ ಮಹಾಸ್ವಾಮಿಗಳು, ಆಮೇಲೆ ಸಿದ್ಧಾರೂಢ ಶರಣರು, ಗುರುಪಾದ ಶರಣರು, ಇದು ಅಲ್ಲದನ ನಮ್ಮ ಇಂಚಗೇರಿ ಮಠದ ಶಾಖಾ ಮಠಗಳಾಗಿರ್ತಕ್ಕಂಥ ನಂದಗಾಂವದ ಶ್ರೀ ಶ್ರೀ ಮಹಾದೇವ ಮಹಾರಾಜರು, ಶೇಗುಣಸಿಯ ಶ್ರೀ ಹನುಮಂತಪ್ಪ ಮಹಾರಾಜರು, ಗುರುಸಿದ್ದಪ್ಪ ಮಹಾರಾಜರು ಜಮಖಂಡಿ ಹಾಗೂ ಯಲ್ಲಟ್ಟಿ ಆಶ್ರಮದ ರಾಮಕೃಷ್ಣ ಮಹಾರಾಜರು, ಶ್ರೀ ಬಸಪ್ಪ ಮಹಾರಾಜರು ಯಲ್ಲಟ್ಟಿ, ಶ್ರೀ ಗಿರ್ಮಲ್ಲಪ್ಪ ಮಹಾರಾಜ ಬನಹಟ್ಟಿ, ಶ್ರೀ ಅರವಿಂದ ಮಹಾರಾಜ್ ಮಗ್ದುಮ್ ಹಾಗೂ ಸದಾನಂದ ಮಲಗಾನ್ ಮಹಾರಾಜರು, ಶ್ರೀ ಪ್ರಕಾಶ್ ಮಹಾರಾಜರು ಗೋವಾ, ಶ್ರೀ ಆನಂದ ಸಿದ್ಧ ಮಹಾರಾಜರು ಮಹಾರಾಷ್ಟ್ರ ಸುರ್ಲೆ, ಶಿವಾಜಿ ಮಹಾರಾಜರು ತನಾಳಿ, ಶ್ರೀ ಸುದರ್ಶನ ಮಹಾರಾಜರು ಕಡಕಿ, ಶ್ರೀ ಬಂಡೋಪಂತ ಮಹಾರಾಜರು ಜಾಮಗಾಂವ್, ಶ್ರೀ ವಿರೂಪಾಕ್ಷಪ್ಪ ಮಹಾರಾಜರು ಸಾಲಗಾಂವ್, ಶ್ರೀ ದೊಂಡೋಪಂತ ಮಹಾರಾಜ್ ಜುನೋನಿ, ಶ್ರೀ ದೇವಿದಾಸ್ ಮಹಾರಾಜ್ ರಡ್ಡೆ, ಶ್ರೀ ಮೋಹನಾನಂದ ಮಹಾರಾಜ್ ಜುನ್ನೋನಿ, ಶ್ರೀ ಶಂಕರ್ ಮಹಾರಾಜ್ ಪಂಡರ್ಪುರ್, ಶ್ರೀ ಪ್ರಕಾಶ್ ಮಹಾರಾಜ್ ಹೊನ್ನೂರ್, ಶ್ರೀ ನೇಸೂರ್ ನೇಸೂರ್ ಗ್ರಾಮದ ಪೂಜ್ಯರು ಹಾಗೂ ಜಮಖಂಡಿಯ ಕೃಷ್ಣಾನಂದ ಅವಧೂತ್ ಮಹಾರಾಜರು, ಶ್ರೀ ಮನ್ನಿಕೇರಿ ಮಹಾಪೂಜ್ಯರು ಹಾಗೂ ಹರ್ಷಾನಂದ ಸ್ವಾಮಿಗಳು ಹುಲ್ಯಾಳ್, ಹೀಗೆ ಅನೇಕ ಮಹಾರಾಜರು ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ಇದು ಅಲ್ಲದ ಸ್ಥಳೀಯ ರಾಜಕಾರಣಿಗಳಾದಂಥ ಶ್ರೀ ಶಾಸಕರಾಗಿರ್ತಕ್ಕಂಥ ಸಿದ್ದು ಸವದಿ ಮತ್ತು ಗುಡುಗುಂಟಿ ಎಮ್ ಎಲ್ ಎ ಅವರು ಹಾಗೂ ಶ್ರೀ ಗದ್ದಿಗೌಡರು ಎಂ ಪಿ ಅವರು ಹಾಗೂ ಶ್ರೀ ನಮ್ಮ ಭಾಗದ ಮಿನಿಸ್ಟರ್ ಆಗಿರ್ತಕ್ಕಂಥ ತಿಮ್ಮಾಪುರ್ರವರು, ಹೀಗೆ ಎಲ್ಲ ರಾಜಕಾರಣಿಗಳಿಗೂ ಆಹ್ವಾನಿಸಲಾಗಿದೆ. ಎಲ್ಲರೂ ಇದರೊಳಗೆ ಪಾಲ್ಗೊಂಡು ಸಂಗಯ್ಯಪ್ಪನ ಮಹಾಪ್ರಸಾದವನ್ನು ಸ್ವೀಕಾರ ಮಾಡಿ ಅವನ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕು ಅಂತ ತಿಳ್ಕೊಂಡು ನಾವು ನೀವು ನಮ್ಮ ವಿನಂತಿ ಮಾಡ್ಕೊಳ್ತೀವಿ.